ಪ್ಲೇಸ್ಗೆ ಕರ್ಕೊಂಡೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ ನಿಮಗೆ ತೋರ್ಸೋ ಜಾಗನ ಅಂದ್ಬಿಟ್ಟು. ಸ್ನೇಹಿತರೆ ನೋಡಿ, ಬಂಡ್ ಬಂಡನ ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಭಾಗದ ಇಟಾಚಿಗಳು, JCBಗಳನ್ನ ಕಂಡಿಡ್ಬಿಟ್ಟು. ಭಯಂಕರ ಬಿಸಿಲು ಬೇರೆ. ನಾನು ಒಂದು ಅವರಿಂದ ಒಂದೇ ಸಮ ಬರ್ತಾಯಿದ್ದೀನಿ. ಏನು ಈ ಬಿಸಿಲಲ್ಲಿ ತಗಲಾಕಬಿಟ್ಟು ಬೇಡ ನನ್ನ ಕತೆ. ಪ್ಲೇಸ್ ನೋಡ್ಬೇಕಂದ್ರೆ ಕಷ್ಟ ಪಡೇಬೇಕು. ಈ ಧೂಳಂತೂ ಎತ್ತಿದ್ರೆ ನೋಡಿ, ಈ ಧೂಳು ಕೆಂಧೂಳು ಹೋಯ್ತಿದೆ. ಅಂತೋ ಇಂತೋ ಬಂದಿದ್ದೀನಿ ಸ್ನೇಹಿತರೆ. ಬಂದೆ ನೋಡಿ ಈ ಜಾಗಕ್ಕೆ. ಬಂಡೆ ತೋರಿಸ್ತೀನಿ ನಿಮಗೆ. ಮೊದಲೇ ಹೆಜ್ಜೆ ಇಡ್ತಾ ಇದ್ದೀನಿ ಬಂಡೆ ಮೇಕೆ. ಇಲ್ಲಿಂದ ಆಚೆ ಇರೋದು ಅಖಾಡ ನನಗೆ. ಅಖಾಡ ಹತ್ತೋಗ್ಬೇಕಾದ್ರೆ ಇರೋದು ಈ ಬಿಸಿಲಲ್ಲಿ, ಈ ಇದ್ರಲ್ಲಿ ಹತ್ತೋಗ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಮಂಡಿಗಳಾಗಲೇ ಪದೇ ಹೋದ. ಅಲ್ಲಿಂದ ನಡೆದು ನಾನು ಒಂದು ಅವರಿಂದ. ಮೇಲೆ ಹೋದ್ಮೇಲೆ ನಿಮ್ಗೆ ಹಂಗೆ ಮೇಲೆ ಹೋದ್ಮೇಲೆ ವ್ಯೂ ತೋರಿಸ್ತೀನಿ ಬನ್ನಿ ನಿಮಗೆ. ಕಾದಿರೋ ಬಂಡೇಲಿ ಕುಲ್ಮೆಗೆ ಹಾಕ್ದಂಗೆ ಆಗ್ಬಿಡೋದು ನನ್ನ. ಮೇಲ್ಗಡೆಯಿಂದ ಒಂದ್ಸತಿ ವ್ಯೂ ನೋಡ್ಕೊಳ್ಳಿ ನೀವು, ಪ್ಲೇಸ್ಗಳು ಹೆಂಗೆ ಕಾಣಿಸ್ತದೆ ಅಂತ. ಪರವಾಗಿಲ್ಲ ಸ್ನೇಹಿತರೆ, ಏನು ತಣ್ಣ ಗಾಳಿ ಬೀಸ್ತಾ ಇದೆ. ಒಬ್ಬ ಇಲ್ಲಿ ಯಾವುದೋ ಒಂದು ಕಗಲಿ ಮರ ಸಿಕ್ತು, ನೋಡ್ತೀನಿ ತಡೀರಿ. ಓ, ಕಗಲಿಕಾಯಿ ತುಂಬ ಸಖತ್ತಾಗದ ಮೇಲ್ಗಡೆ ನೋಡಿ. ಕಗಲಿಕಾಯಿ ಆಡುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ ಭಾಳ ಪ್ರೀತಿ ಅವಕ್ಕೆ. ಅಲ್ಲಾಡ್ಸ್ಬಿಟ್ರೆ ಹಿಂಗೆ ಉದುರೈತದೆಲ್ಲ. ಈ ಕಾಯಿ ನೋಡಿ ತೋರಿಸ್ತೀನಿ ನೋಡಿ ನಿಮಗೆ. ಈ ಕಾಯಿನ ಎತ್ಕೊಂಡೋಗಿ ಕುರಿಗಳಿಗೆ ಹಾಕ್ತಾರೆ. ಕುರಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೀತವೆ, ಆರೋಗ್ಯವಾಗಿರ್ತವೆ. ಅದ್ರ ಮಾಂಸ ಭಾಳ ಟೇಸ್ಟಾಗಿರ್ತದೆ ಆಡು ಕುರಿಗಳ್ದು. ಅದಿರಲಿ, ಈಗ ನಂದು ಹೋಗೋದೇ ಈಗಿರೋದು ಹಿಂಸೆ. ಏನು ದಟ್ಟ ಮೆಳಗಳು ಬೆಂಕಿ ಎಲ್ಲ ಇಕ್ಬಿಟ್ಟವ್ರು ಸ್ನೇಹಿತರೆ ನೋಡಿ ಯಾರೋ. ಈ ಬ್ಯಾಸ್ಗೆಲಿ ದನ ಕರುಗಳಿಗೆ ಹುಲ್ಲು ಇಲ್ಲದ್ರೆ ಟೈಮಲ್ಲಿ ಎಲ್ಲ ಬೆಂಕಿಗೆ ಕಾಡೆಲ್ಲ ಹಿಂಗೆ ನಾಶ ಮಾಡ್ತಾವ್ರೆ. ಯಾರು ದಯವಿಟ್ಟು ಕಾಡುಗಳಿಗೆ ಬೆಂಕಿ ಇಕ್ಬೇಡ್ರಿ. ಯಾಕೆ ಅಂದರೆ ಪ್ರಾಣಿ ಪಕ್ಷಿಗಳು ಇರ್ತವೆ, ಎಲ್ಲ ಸತ್ತೋಗ್ಬಿಡ್ತವೆ. ಮತ್ತು ಹುಲ್ಮೆಯಂಥ ಪ್ರಾಣಿಗಳಿಗೆ ಹುಲ್ಲು ಇರಲ್ಲ. ಈ ಇಂಥ ಮಳೆಗಾಲನೂ ಇಲ್ಲ ಈಗ. ಆದ್ದರಿಂದ ದಯವಿಟ್ಟು ಯಾರೂ ಕಾಡುಗಳಿಗೆ ಬೆಂಕಿ ಇಕ್ಬೇಡಿ. ಎಲ್ಲರೂ ಪ್ರತಿಯೊಬ್ಬರು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬೀಡಿ ಸೇದೋದಾಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ, ಕತ್ಲೆ ಅಂದ್ಬಿಟ್ಟು ಬೆಂಕಿ ಇಕ್ಕೊಳ್ಳೋದು, ಇಕ್ಕೊಂಡು ಹೋಗೋದು, ಇವೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಪ್ರಾಣಿಗಳನ್ನ ನಾಶ ಮಾಡಬೇಡ್ರಿ, ಕಾಡನ್ನ ಹಾಳು ಮಾಡಬೇಡ್ರಿ. ಸುಸ್ತಾಯ್ತಾ ಬರ್ತದೆ ಸ್ನೇಹಿತರೆ. ಇಲ್ಲಿಂದ ಆಚೆಗೆ ಹೋಗೋದಿರೋದು ನನ್ನ ಕತೆ. ಏನು ಇದು ಈ ಮುಳ್ಳುಗಳು, ಓಹೋ, ಬಟ್ಟೆ ಬರಿನೆಲ್ಲ ಹರಿದಾಕ್ಬಿಡ್ತವೆ, ಕಾಲೆಲ್ಲ ಕಿತ್ತಾಕ್ಬಿಡ್ತವೆ. ಎಲ್ಲ ಪೂರ್ತಿ ಇದೆಲ್ಲ ಕಗ್ಲಿ ಮರನೇ ಸ್ನೇಹಿತರೆ. ನಾನು ಆಗಲೇ ಹೇಳ್ದಂಗೆ ಕಗ್ಲಿಕಾಯಿ ಆಡು ಕುರುಗಳಿಗೆ ಒಳ್ಳೆ ಪೌಷ್ಟಿಕವಾದ ಆಹಾರ. ಅದನ್ನ ಇರೋ ತಾವು ಉದುರಿಸ್ಕೊಬಂದು ನೀವು ಕುರುಗಳಿಗೆಲ್ಲ ಆಡುಗಳಿಗೆಲ್ಲ ಮೇಯಿಸಿದ್ರೆ ಆಡು ಕುರುಗಳು ಚೆನ್ನಾಗಿ ಬರ್ತವೆ. ಆಗೋಯ್ತು ಸ್ನೇಹಿತರೆ, ಟೈಮು ಓವರ್ ಆಯ್ತದೆ. ನನಗೂ ನೀರು ತರಲಿಲ್ಲ, ತರಬೇಕಾಯ್ತು. ಈ ಸೊತ್ತೆಲಿ ಈ ಮುಳ್ಳಲ್ಲಿ ಹತ್ಬೇಕಾದ್ರೆ ನನ್ನ ಕತೆ ಅಷ್ಟೇ. ಓಹೋಹೋ, ಇಲ್ಲೆಲ್ಲ ಬಿದ್ದೋಗ್ಬೇಕು.
ಅಂತೋ ಇಂತೋ ಸಾಹಸ ಮಾಡಿ ಒಂದು ಬಂಡೆ ಜಾಗಕ್ಕೆ ಬಂದಿದ್ದೀನಿ. ನಿಮ್ಗೆ ವ್ಯೂ ತೋರಿಸ್ಬೇಕಂತ ತೋರಿಸ್ತೀನಿ ನೋಡಿ. ಆಮ್ಯಾಕಿಂದ ಸ್ವಲ್ಪ ಏನು ಬಂದಿದೆ ಅಂತ ಹೇಳ್ತೀನಿ ನಾನು ಮುಂದೆ. ಈ ಜಾಗ ಏನು ಗೊತ್ತೇ ಸ್ನೇಹಿತರೆ, ಇಲ್ಲಿ ಯಾರು ಬ್ಯಾರವ್ರನ್ನ ಬಿಡಲ್ರು. ಅದು ಮಧ್ಯಾಹ್ನ ಟೈಮಲ್ಲಿ ನಾನು ಇದನ್ನ ನಿಮಗೆ ವ್ಯೂ ಮಾಡಿ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಪೂರ್ತಿ ಏರಿಯಾ ಹಿಂದ್ಗಡೆ ನೋಡ್ಕೊಳ್ಳಿ ನೀವು, ಪೂರ್ತಿ ಕಾಣಿಸ್ಬೋದು ನಿಮಗೆ. ನೋಡಿ, ಯಾವ್ದು ಗೊತ್ತಾ ನಿಮಗೆ? ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ ಪೂರ್ತಿ ಇದು. ಆ ಆರೋಳಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನೀರು ಸಪ್ಲೈ ಮಾಡುವಂತಹ ತೊಟ್ಟಿ ಇದು. ಈ ಟೈಮಲ್ಲಿ ಯಾರು ಬರಲ್ಲ, ಸೆಕ್ಯೂರಿಟಿ ಗಾರ್ಡ್ಗಳು ಸುತ್ತ ಅವರೇ. ಆದ್ದರಿಂದ ನಾನು ಹಿಂದ್ಗಡೆಯಿಂದ ವಾಪಸ್ ಕಡೆಯಿಂದ ಹಿಂದ್ಗಡೆಯಿಂದ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಹೋಯ್ತಾ ಇದ್ದೀನಿ ಅದ್ರ ಮೇಲೆ. ಇದೇ ಪೂರ್ತಿ ಆರೋಳಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಪೂರ್ತಿ ನೀರು ಕೊಟ್ಟು ಸಪ್ಲೈ ಮಾಡುವಂಥ ತೊಟ್ಟಿ ಇದು. ನಾನು ಆ ತೊಟ್ಟಿ ಮೇಲೆ ಇದ್ದೀನಿ ನೋಡಿ. ಇದು ಪೂರ್ತಿ ನಾನು ಏನಾರ ಹಿಂಗೆ ನೋಡಿಕೊಂಡ್ರೆ ಇಮಿಡಿಯೇಟ್ಲಿ ನನಗೆ ನಾಯಿಗೆ ಅಟ್ಟಾಡ್ಸ್ಕೊಂಡ್ಬಿಡ್ತಾರೆ. ನೋಡಿ, ತೊಟ್ಟಿ ಮೇಲೆ ಇದ್ದೀನಿ ನಾನು. ಪೂರ್ತಿ ಪೂರ್ತಿ ದೊಡ್ಡ ತೊಟ್ಟಿದು, ಸುತ್ತ ಗೋಲಾಕಾರವಾಗಿ ಕಟ್ಟವ್ರೆ. ಪೂರ್ತಿ ಇದು ಸುಮಾರು ಒಂದು 8 ಗುಂಟೆ ಜಾಗದಲ್ಲಿ ಇರ್ಬೋದು ಕಟ್ಟಿರೋದು. ಇದು ಮೇಲ್ಗಡೆ ಗುಡ್ಡೆ, ಮೇಲ್ಗಡೆ ಇತ್ಲುಗಲ್ ಗುಡ್ಡೆ ಅಂದ್ಬಿಟ್ಟಿದು. ಆ ಗುಡ್ಡೆ ಮೇಲ್ಗಡೆ ಗುಡ್ಡೆನ ಚೂಪ್ಕಿದ ಗುಡ್ಡೆನ ಮಟ್ಟ ಮಾಡಿ ಇದನ್ನ ಕಟ್ಟವ್ರೆ. ನೋಡ್ಕೊಳ್ಳಿ. ನಾನು ಏನಾರ ಇಮಿಡಿಯೇಟ್ಲಿ ಅವ್ರು ನೋಡಿಕೊಂಡ್ರು, ಮೊಬೈಲು ಇಲ್ಲ, ನಾನು ಇಲ್ಲ. ನಾನು ಮಧ್ಯಾಹ್ನ 1 ಗಂಟೆ ಟೈಮಲ್ಲಿ ಬಂದು ಇದನ್ನ ವಿಡಿಯೋ ಮಾಡ್ತಾ ಇರೋದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನಾನು ಅದ್ರ ಮೇಲ್ಗಡೆನೇ ಹೋಯ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿಂದನೇ ಸಪ್ಲೈ ಮಾಡೋದು. ಒಳಗಡೆ ಬಿಟ್ಟವ್ರು ನೋಡಿ ಇಲ್ಲಿ. ಹಲೋ ಹಲೋ ಹಲೋ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡ್ತಾ ಸ್ನೇಹಿತರೆ, ಗುಡ್ಡೆನೆ ಸಮ ಮಾಡೋದು, ಮೇಲ್ಗಡೆ ತೊಟ್ಟಿ ಮಾಡೋದು, ಎಲ್ಲ ಕಡೆ ಸಪ್ಲೈ ನೀರು ಮಾಡೋಕ್ಕೋಸ್ಕರ. ಆರೋಳಿ ಪೂರ್ತಿ ಇಂಡಸ್ಟ್ರಿಯಲ್ ಏರಿಯಾ, ಫ್ಯಾಕ್ಟ್ರಿ ಇಟ್ಟಿದ್ದಾವೆ, ಅವಕ್ಕೆಲ್ಲ ನೀರು ಕೊಡೋಕ್ಕೋಸ್ಕರ ಈ ತೊಟ್ಟಿನ ಕಟ್ಟವ್ರು ನೋಡಿ. ಸುತ್ತ ಕೆಳಗಡೆಯಿಂದ ಗೋಡೆ, ಆಗಿನ ಕಾಲದಲ್ಲಿ ಕೋಟೆ ಕಟ್ಟಿರಂತಲ್ಲ, ಆ ರೀತಿ ಮಾಡೋರು ನೋಡಿ. ಇದೆಲ್ಲ ಪೂರ್ತಿ ಇಲ್ಲೇ ನೀರು ತಗೊಬಂದು ಇಲ್ಲಿಂದ ಪೈಪ್ ತೊಗೊಂಡೋಗಿ, ಇದು ಎತ್ತರವಾದ ಪ್ರದೇಶ ಎಲ್ಲಕ್ಕಿಂತ. ಇಡೀ ಇವು ಇಲ್ಲಿ ಬಂದ್ಬಿಟ್ರೆ ನೀವು ಅರ್ಧ ಕರ್ನಾಟಕನೇ ನಾನು ನೋಡ್ತಾ ಇದ್ದೀನೇನೋ ಅನ್ಬೇಕು ನೀವು. ಅಷ್ಟೊಂದು ಅನುಭವ ಆಯ್ತು ನೋಡಿ. ಇಲ್ಲೊಂದು ಪೈಪ್ ಮಡಗಿದೆ ನೋಡಿ ನೀರು ಆಚೆ ಬರೋಕ್ಕೆ. ಬೇಸಿಗೆ ಟೈಮು.
ಇಲ್ಲಿ ಈ ಥರ ಇರಲಿಲ್ಲ ಮೊದಲು, ಇಲ್ಲಿ ಈ ಥರ ಇರಲಿಲ್ಲ ಮೊದಲಿಲ್ಲಿ. ಚೂಪ್ಗೆ ಒಳ್ಳೆ ಪರ್ವತ ಇದ್ದಂಗಿತ್ತು ಚೂಪ್ಗೆ. ಅದನ್ನೆಲ್ಲ ಒಡೆದು ಮಟ್ಟ ಮಾಡಿ ಇಟಾಚಿಗಳು ಪೋಕ್ಲಿಗಳು ತಗೊಂಡು ತಿಂಗ್ಳಾರ್ಗಟ್ಲೆ ಶ್ರಮಪಟ್ಟು ಇಲ್ಲಿ ಸಮ ಮಾಡಿ, ಅನಂತರ ಇಲ್ಲಿ ಗಾಡಿಗಳು ಬರುವಂಗೆ ಮಾಡಿಕೊಂಡು ಆಮೇಲೆ ಈ ಗುಡ್ಡೆನ ಮಟ್ಟ ಮಾಡವ್ರೆ. ಮಟ್ಟ ಮಾಡಿ ಇದನ್ನೆಲ್ಲ ಈ ಥರ ರೆಡಿ ಮಾಡವ್ರೆ ಇಂಡಸ್ಟ್ರಿಗೆ ನೀರು ಕೊಡೋಕ್ಕೋಸ್ಕರ. ಇನ್ನೇನಿದೆ ಇದನ್ನ ನೀರು ಕಲೆಕ್ಷನ್ ಮಾಡಿ ಬೇರೆ ಕಡೆಗೆ ಇಂಡಸ್ಟ್ರಿ ಏರಿಯಾಕ್ಕೆ ನೀರು ಕೊಡಬೇಕು ಅವರು. ಆ ಥರ ರೆಡಿ ಮಾಡಿ ಬಿಟ್ಕೊಂಡವ್ರೆ. ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ. ನಿಮಗೆ ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ ಪೂರ್ತಿ. ಈ ಗುಡ್ಡೆ ಸ್ನೇಹಿತರೆ, ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಪೂರ್ತಿ ಕನಕಪುರ ಪೂರ್ತಿ, ಈ ಕಡೆಯಿಂದ ಆರೋಳ್ಳಿ ಪೂರ್ತಿ, ಪೂರ್ತಿ ಸೋಮನಹಳ್ಳಿ, ಉದಿಪಾಳೆ ಪೂರ್ತಿ ಅಲ್ಲಿಗೆ ಅಂಟ ಕವರ್ ಮಾಡ್ತದೆ. ಅಂಥ ಒಂದು ಮಧ್ಯೆ ಇರೋವಂಥ ಬೆಟ್ಟ ಇದು ಗುಡ್ಡೆ, ಈಚಲುಕಲ್ ಗುಡ್ಡೆ ಅಂದ್ಬಿಟ್ಟು ಇದು ಹೆಸರು ಇರೋದು, ಕನಕಪುರ ತಾಲೂಕಲ್ಲಿ ಇರೋದು. ಅಂಥ ಒಂದು ಜಾಗನ ಆಯ್ಕೆ ಮಾಡ್ಕೊಂಡವರು ಇಲ್ಲಿ ನೀರಿನ ಟ್ಯಾಂಕರ್ನ ಕಟ್ಟವ್ರೆ ಈ ಗುಡ್ಡೆನ ಒಡೆದು ಇಲ್ಲಿಂದ ನೀರನ್ನ ಕೊಡೋಕ್ಕೋಸ್ಕರ. ಅದರಿಂದ ನಾನು ನಿಮ್ಗೆ ಇಂಥ ಬಿಸಿಲಲ್ಲಿ ಬಂದು ತೋರಿಸ್ತಾ ಇದ್ದೀನಿ. ಯಾಕೆ ಗೊತ್ತಾ? ಬೆಳಗ್ಗೆ ಮತ್ತು ಸಾಯಂಕಾಲ ಇಲ್ಲಿ ಕಾವಲುಗಾರ ಇರ್ತಾರೆ, ನಮಗೆ ವಿಡಿಯೋ ಮಾಡೋಕೆ ಬಿಡಲ್ರು, ತೋರ್ಸಕ್ಕೆ ಬಿಡಲ್ರು, ನನಗೆ ಅಲ್ಲೇ ಹೊಡೆದು ಇಡ್ತಾರೆ. ಆದ್ದರಿಂದ ಮಧ್ಯೆ ಒಂದು ಟೈಮಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಏನು ಗೊತ್ತೇ ಸ್ನೇಹಿತರೆ, ಇದು ಬೈರ್ಮಳದ ಕೆರೆ ತಾವಿಂದ ನಾವು ಹೆಚ್ಚು ಕಮ್ಮಿ ಆರೋಬಲೆ ಡ್ಯಾಮ್ ಗಂಟ ಹೊಳೆ ದಿದ್ದಲಿಂದ ತೆಂಗಿನ ಮರಗಳನ್ನ ಚಾಚು ಚಪ್ಪದೆ ಒಂದು ಬಿಡ್ದಂಗೆ ನೋಡ್ಬೋದು. ಆ ಥರದೊಂದು ಜಾಗ ಇದು ಗೊತ್ತಾ ನಿಮಗೆ? ಈ ತೆಂಗಿನ ಮರಗಳ ಸಾಲುಗಳು ನೋಡ್ತಾ ಇದ್ರೆ, ಕಣ್ಣು ತುಂಬಿಸ್ಕೊತಾ ಇದ್ರೆ, ನಾನು ಎಲ್ಲೋ ಮಲೆನಾಡು ನೋಡ್ತಾ ಇದ್ದೀನಿ, ನಾನು 24 ಗಂಟೆ ಮಳೆ ಊದಿ ಇರೋಂಥ ಜಾಗದಲ್ಲಿ ನೋಡ್ತಾ ಇದೀನೋ ಅನ್ಬೇಕು. ಆ ಥರದೊಂದು ಪ್ರತಿಯೊಬ್ಬರಿಗೂ ಅನುಭವ ಆಯ್ತು ಇಲ್ಲಿ. ಎಳ್ಳು ಬೈರ್ಮಂಗಳೂರು ಕೆರೆ ತಾವಿಂದ ಹಿಡ್ದು ಆರೋಬಲೆ ಡ್ಯಾಮ್ ಗಂಟ ಒಂದು ಮರನೂ ತಪ್ಪದಂಗೆ ಕಣ್ಣು ಕಾಣಿಸ್ತಾ, ಆ ಥರದೊಂದು ಜಾಗ ಇದು ಗೊತ್ತಾ ನಿಮಗೆ?